ಸೋದರ ಸೋದರಿಯರೇ, ಇದು ಸುಕೃಷ್ಣಮೂರ್ತಿರವರ ಗ್ರಂಥ ಜೀವನದ ಉದ್ದೇಶ ಅಂತ. ಇದರ 4ನೇ ಭಾಗ ಯೋಗ ವಿದ್ಯಾ ರಹಸ್ಯ. ಇಡೀ ಗ್ರಂಥವೇ ಒಂದು ನಮ್ಮನ್ನು ಎಲ್ಲಿಗೋ ತೆಗೆದುಕೊಂಡು ಹೋಗುತ್ತೆ. ಅದನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ತಾ ಓದಿ ಮನನ ಮಾಡಿದ್ದೇ ಆದರೆ, ಅದರಲ್ಲಿ ಯೋಗ ವಿದ್ಯಾ ರಹಸ್ಯದಲ್ಲಿನ 13ನೇ ಅಧ್ಯಾಯಕ್ಕೆ ನಾವು ಬಂದಿದ್ದೀವೀಗ. ಆ 13ನೇ ಅಧ್ಯಾಯ ವಿಷಯ ಬಹಳ ಗಂಭೀರವಾಗಿದೆ. ನಾವು ಸಿದ್ಧರಾಗಬೇಕಾಗಿದೆ. ಅದಕ್ಕಾಗಿ ನಮ್ಮ ಪ್ರಾಣಮಯ ಕೋಶವನ್ನು ಶುಭ್ರಗೊಳಿಸಿಕೊಂಡು ಮನೋಮಯ ಕೋಶವನ್ನು ಜಾಗೃತಗೊಳಿಸಿಕೊಳ್ಳಲು ಪ್ರಾಣಾಯಾಮ ಮಾಡೋಣ. ದೀರ್ಘವಾಗಿ ಉಸಿರನ್ನು ತೆಗೆದುಕೊಂಡು ನಿಧಾನವಾಗಿ ಆ ಉಸಿರನ್ನು ಹೊರಗೆ ಹಾಕೋಣ. ಈ ಕ್ರಿಯೆ 3 ಸಾರಿ ನಡೆಯಲಿ. ಸೋದರ ಸೋದರಿಯರೇ, ಜೀವನದ ಉದ್ದೇಶವನ್ನು ನಾವೀಗಾಗಲೇ ಸ್ವಲ್ಪ ಮಟ್ಟಿಗೆ ಅರ್ಥ ಮಾಡ್ಕೊಂಡಿದ್ದೀವಿ. ಆದರೂ ಸಹ ಇವತ್ತೂ ಅದು ಅರ್ಥವಾಗ್ತಾ ಹೋಗುತ್ತೆ. ಈ ಜೀವನವೇ ಒಂದು ಮಹಾ ಸಮರ. ಸಮರ ಅಂದರೆ ಯುದ್ಧ. ಯುದ್ಧ ಅಂದರೆ ಕತ್ತಿ ಹಿಡ್ಕೊಂಡೇ ಯುದ್ಧ ಮಾಡಬೇಕು ಅಂತ ಇಲ್ಲ. ಮಾತಿನಲ್ಲಿ ಯುದ್ಧ ಮಾಡಬಹುದು, ಮೌನವಾಗಿ ಯುದ್ಧ ಮಾಡಬಹುದು. ಮೌನವಾಗಿ ಯುದ್ಧ ಮಾಡಿದಂಥವ್ರು ಅಂದರೆ ಅದಕ್ಕೆ ಉದಾಹರಣೆ ಇವರು ಜೈನರ ಸ್ವಾಮಿಗಳವರ ಹೆಸರೇನು ನನಗೆ ಮರ್ತೋಗಿದೆ, ವರ್ಧಮಾನ ಮತ್ತು ಮಹಾವೀರ. ಅವರಿಬ್ಬರು ಮೌನವಾಗಿ ಯುದ್ಧ ಮಾಡ್ತಾರೆ. ಆ ರೀತಿ ಯುದ್ಧ ಅಂದರೆ ಸಮರ ಅಂದರೆ ಈ ಜೀವನವೇ ಒಂದು ಸಮರ. ಸರಿ, ಇದೇನಿದು ಜೀವನ ಹಾಗಾದರೆ? ಮೂಲ ಚೈತನ್ಯದಿಂದ ಸಿಡಿದು ಬಂದಿರೋ ಕಿಡಿಗಳು ನಾವೆಲ್ಲ, ಸಣ್ಣ ಸಣ್ಣ ಕಿಡಿಗಳು ಆರ್ತಾ ಇದ್ದಾವೆ. ಆರಿ ತಣ್ಣಗಾಗೋ ಸಮಯನೂ ಬರುತ್ತೆ. ಅಷ್ಟರೊಳಗೆ ಈ ಜೀವನದ ಪಾಠವನ್ನೆಲ್ಲ ನಮಗೆ ಕಲಿಸಿ ತಣ್ಣಗಾದ ಮೇಲೆ ಆ ಒಂದು ಪರಮಾತ್ಮನ ಶಕ್ತಿ ಅನ್ನೋದು ಪರಮಾತ್ಮನಲ್ಲಿ ಐಕ್ಯವಾಗುತ್ತೆ. ಖನಿಜ ವರ್ಗಕ್ಕಿಳಿದು ಅಲ್ಲಿಂದ ಪ್ರಜ್ಞಾಮಟ್ಟ ಬೆಳೆಯುತ್ತಾ ಸಸ್ಯ ಪ್ರಾಣಿ ವರ್ಗದಲ್ಲೂ ಸಾಕಷ್ಟು ಅನುಭವವನ್ನು ಪಡೆದಿದೆ. ಯಾವುದು ಈ ಪ್ರಜ್ಞೆ ಅನ್ನೋದು. ಕಟ್ಟಕಡೆಯದಾಗಿ ಮಾನವರಾಗಿ ಆ ಪರಬ್ರಹ್ಮನನ್ನು ಸೇರಲು ಯೋಗ ಮಾರ್ಗದಲ್ಲಿ ಮುಂದುವರಿಬೇಕಾಗಿದೆ ನಾವು. ಯಾಕೆಂದರೆ ನಮಗೆ ಕೇವಲ ನಾವು ಹಚ್ಚಿದ ಬೆಂಕಿ ಕಿಡಿ ಆರಿ ತಣ್ಣಗಾಗುತ್ತಲ್ಲ, ಅದು ನಮ್ಮ ಕಣ್ಣಿಗೆ ಕಾಣೋವಂಥದ್ದು. ಆದರೆ ಇದು ನಮ್ಮ ಕಣ್ಣಿಗೆ ಕಾಣದೇ ಇರೋವಂಥ ಬೆಂಕಿ ಕಿಡಿ ಇದು. ಇದು ಆರಿ ಮತ್ತು ಆ ಪರಮಾತ್ಮನಲ್ಲಿ ಆ ಪ್ರಜ್ಞೆ ಐಕ್ಯವಾಗಬೇಕಾದರೆ ಅದನ್ನು ಎಲ್ಲ ಸಸ್ಯ ಪ್ರಾಣಿ ವರ್ಗದಲ್ಲೂ ಈ ಪ್ರಜ್ಞಾ ಮಟ್ಟ ಬೆಳೀತಾ ಇದೆ. ಅಲ್ಲೆಲ್ಲ ತಗೊಂಡು ಆಮೇಲೆ ಮಾನವತ್ವನಾಗಿ ಪರಬ್ರಹ್ಮನನ್ನು ಸೇರಲು ಯೋಗ ಮಾರ್ಗದಲ್ಲಿ ಮುಂದುವರಿಬೇಕು. ಇವೇ ನಮ್ಮ ಅಂತಿಮ ಗುರಿ, ಕೊನೆಯ ಗುರಿನೇ ಅದು. ಈ ಗುರಿ ತಲುಪಲು ನಾವು ತಿಳಿಯಬೇಕಾದ, ಕಲಿಯಬೇಕಾದ ಪಾಠವನ್ನು ಸು ಕೃಷ್ಣಮೂರ್ತಿಯವರ ಜೀವನದ ಉದ್ದೇಶ ಗ್ರಂಥದಲ್ಲಿ ವಿವರಿಸುತ್ತಾ ಬಂದಿದ್ದಾರೆ. ಅದನ್ನು ಗ್ರಂಥ ಓದಿ ಅರ್ಥ ಮಾಡ್ಕೋಬೇಕು. ಈ ಗ್ರಂಥದಲ್ಲಿನ 4ನೇ ಭಾಗದಲ್ಲಿ 13ನೇ ಅಧ್ಯಾಯಕ್ಕೆ ಬಂದಿದ್ದೀವಿ ನಾವು. ಏನಿದು 13ನೇ ಅಧ್ಯಾಯ? ನಿನ್ನಡಿಯ ಮೇಲೆ ಭದ್ರವಾಗಿ ನಿಲ್ಲು, ಎಚ್ಚರಿಕೆ ಕೊಡ್ತಾ ಇದ್ದಾರೆ. ಅದನ್ನು ಅವರು ಅನುಭವಿಸಿ, ಅವರು ಅದರ ಸಾರವನ್ನು ಅರ್ಥೈಸ್ಕೊಂಡು ಸು ಕೃಷ್ಣಮೂರ್ತಿಯವರು ಅವರ ಮಾತುಗಳಲ್ಲಿ ಹೇಳಿದ್ದಾರೆ, ನಿನ್ನಡಿಯ ಮೇಲೆ ಭದ್ರವಾಗಿ ನಿಲ್ಲು. ಏನು ಶಿಷ್ಯನ ಪ್ರಜ್ಞೆ ಮೇಲಿನ ಲೋಕದಲ್ಲಿದೆ, ಆ ಲೋಕ ತಲುಪಬೇಕಾದರೆ ಅಂತರಂಗದ ಮೌನವೇ ವಾಹಕ. ಅಂತರಂಗ ಮೌನವಾಗಿದ್ದಾಗ ಅದು ತಾನೇ ತಾನಾಗಿ ಪ್ರಜ್ಞಾಮಟ್ಟವನ್ನು ಆ ಪರಮಾತ್ಮನಲ್ಲಿ ಐಕ್ಯಗೊಳಿಸೋದಕ್ಕೆ ತಯಾರಾಗುತ್ತೆ. ಇದರಿಂದ ಬಾಹ್ಯ ಜೀವನದಲ್ಲಿ ನಮಗೆ ಒಂದು ಶಾಂತಿ ಅನ್ನೋದು ಲಭಿಸುತ್ತೆ. ವಿವೇಕ, ಸಹನೆ, ಸಮಾಧಾನ, ನಿಷ್ಕಲ್ಮಶ ಪ್ರೇಮ ಇವು ಅಂತರಂಗ ಮೌನದ ಹೊರಮುಖಗಳಿವು. ಅಂತರಂಗ ಮೌನಕ್ಕೆ ಹೊರಮುಖಗಳಿದಾವಲ್ಲ ಅವು ಹೇಗಿದ್ದಾವೆ? ವಿವೇಕ, ಸಹನೆ, ಸಮಾಧಾನ, ನಿಷ್ಕಲ್ಮಶ ಪ್ರೇಮ. ಇವು ವ್ಯಕ್ತವಾಗಬೇಕು ಅಂದರೆ ತ್ರಿಕರಣಗಳು ಎಂದರೆ ಕಾಯ, ವಾಚ, ಮನಸ, ಇವುಗಳಲ್ಲಿ ಸಮರಸವಿರಬೇಕು. ಹೆಂಗಪ್ಪ ಏನು ಕಾಯ, ವಾಚ, ಮನಸ್ಸ ಸಮರಸವಾಗಿರಬೇಕು ಅಂದರೆ, ಕಾಯ ಅಂದರೆ ಈ ಶರೀರ, ವಾಚ ಮಾತು, ಮನಸ್ಸ ಮನಸ್ಸು ಒಳ್ಳೆಯ ಆಲೋಚನೆ ಮಾಡಬೇಕು, ಬಾಯಲ್ಲಿ ಒಳ್ಳೆಯ ಮಾತು ಬರಬೇಕು. ಅದೇ ರೀತಿ ನಮ್ಮ ಕಾಯ ಶರೀರದ ಕಾರ್ಯಗಳು ಇರಬೇಕು, ಇದರಲ್ಲಿ ಸಮರಸವಾಗಿರಬೇಕು. ನಾನು ಹೇಳೋದೇನೋ ಕೈ ಇನ್ನೇನೋ ಮಾಡಿದರೆ ಅದು ಆಗಲ್ಲ ಅವಾಗ. ಹೀಗೆ ಸಮರಸ ಬೇಕು. ಇವಕ್ಕೆ ಉಪಮಾನ ಭಾಳ ಚೆನ್ನಾಗಿ ಹೇಳಿದ್ದಾರೆ. ಅದನ್ನು ತಂಬೂರಿಗೆ ಹೋಲಿಸಿದರೆ 4 ತಂತಿ, ಸ್ಥೂಲ ಉಪಾಧಿ ಮೊದಲನೇದು ಆಶಾ ಉಪಾಧಿ, ಆಮೇಲೆ ರೂಪಮನ, ಅರೂಪಮನ, ಈ ರೀತಿ ನಾಲ್ಕು ತಂಬೂರಿ ತಂತಿಗಳಿಗೆ ಹೋಲಿಸಿದ್ದಾರೆ. ತಂಬೂರಿಲೇನೋ ನಾಲ್ಕು ತಂತಿ ಕಾಣುತ್ತೆ, ಈ ತಂಬೂರಿ ಒಳಗೆ ಎಲ್ಲಿ ಕಾಣಬೇಕು? ಅದನ್ನು ಕಾಣಿಸ್ಬೇಕು ನಾವೀಗ. ಶಿಶುನಾಳ ಶರೀಫ್ರು ಹೇಳ್ತಾ ಇದ್ದಾರೆ ಅದನ್ನು. ತರವಲ್ಲ ತಗಿ ನಿನ್ನ ತಂಬೂರಿ ಸ್ವರ ಬರದೇ ಬಾರಿಸದಿರು ತಂಬೂರಿ. ತಂತಿಗಳು ಶ್ರುತಿಗೊಂಡಿಲ್ಲ, ಇವು ಹೇಗೋ ಇದ್ದಾವೆ, ಶ್ರುತಿ ಮಾಡಿಲ್ಲ, ಸ್ಪಂದನೆಗಳಲ್ಲಿ ಸಮರಸವಿಲ್ಲ. ಯಾವಾಗ ತಂಬೂರಿ ಮೀಟ್ತೀವಿ, ಮೀಟಿದಾಗ ಒಂದಕ್ಕೊಂದು ಇದು ಸಾ ಹೇಳಿದರೆ ಇದು ಪಾ ಹೇಳಬೇಕು, ಇದು ತಾರಕ ಸಾ ಹೇಳಬೇಕು, ಇದು ಮಂದ್ರ ಅದು ಇರುತ್ತದರಲ್ಲಿ, ಅದಕ್ಕೆ ಅನುಸರಣೆ ಇವೆಲ್ಲ ಸೇರಬೇಕು. ಈ ರೀತಿ ಯಾವ ತಂಬೂರಿ ಶ್ರುತಿ ಮಾಡ್ತೀವಿ ಆ ರೀತಿ ಈ ತಂಬೂರಿಯು ಸಹ ಶ್ರುತಿಯಾಗಬೇಕು. ಇದನ್ನೇ ಅವರು ಹೇಳಿದ್ದಾರೆ, ಸರಸ ಸಂಗೀತದ ಕುರುಹುಗಳರಿಯದೆ ಬರಿದೇ ಬಾರಿಸದಿರು ತಂಬೂರಿ. ಈ ಒಂದು ತಿಳುವಳಿಕೆಯ ಮಟ್ಟವನ್ನು ನಾವು ಬೆಳೆಸ್ಕೊಳ್ಳದೆ ಹೋದಾಗ, ಕುರುಹುಗಳರಿಯದೆ ಅದರ ಅರ್ಥ ಮಾಡಿಕೊಳ್ಳದೆ ಇದ್ದಾಗ ನಾವೇನೋ ಬಾರಿಸ್ತೀವಿ, ಅಪಶ್ರುತಿ ಬಾರಿಸ್ತೀವಿ. ಹಾಗೆ ನಾವೇನೋ ಮಾತಾಡಿದರೆ ಅಪಶ್ರುತಿನೇ ಆಗುತ್ತದು. ಆವಾಗ ಏನಾಗುತ್ತೆ? ಅಧೋಮುಖವಾಗಿ ದುಃಖಮಯವಾಗುತ್ತೆ. ಇಡೀ ಪ್ರಪಂಚವೇ ಈ ಯೋಗ ಮಾರ್ಗವನ್ನು ಅನುಸರಿಸದೆ ತೊಳಲಾಡುತ್ತಾ ಇದೆ. ಯೋಗ ಮಾರ್ಗದಲ್ಲಿ ಮುಂದುವರಿತಿರೋಂಥ ಸಾಧಕ ಈ ತಂಬೂರಿಯ ಪೂರ್ತಿ ಕೆಳಮಟ್ಟದ ತಂತಿಯನ್ನು ಶ್ರುತಿಗೊಳಿಸಬೇಕು. ಅಪಶ್ರುತಿ ಅಪಸ್ವರ ಮಿಡಿಯುತ್ತಿದ್ದ ಆಶಾ ಉಪಾಧಿಯನ್ನು ಸರಿಪಡಿಸಿಕೊಳ್ಳುವನು. ಮುಂದುವರಿಯುತ್ತಾ ರೂಪಮನವೆಂಬ ಮೂರನೇ ತಂತಿಯನ್ನು ಶ್ರುತಿಗೊಳಿಸಿದಾಗ ಇದು ಸತ್ವಗುಣ ಪ್ರಧಾನವಾಗುವುದು. ಈ ರೀತಿ ತಂಬೂರಿ ಹೋಲಿಕೆ ಕೊಟ್ಟಿದ್ದಾರೆ. ಇಲ್ಲಿ ಯಾವುದು ಅಂದರೆ ಕೆಳಮಟ್ಟದ್ದು ಅಂದರೆ ಆಶಾ ಉಪಾಧಿ, ಆ ತಂತಿ ಸರಿಯಾಗಬೇಕು. ಅಂದರೆ ನಮ್ಮ ಕಾಮನೆಗಳು, ನಮ್ಮ ಬಯಕೆಗಳು ಯಾವಿದ್ದಾವೆ ಅವು ಸರಿಯಾಗಬೇಕು. ಆಮೇಲೆ ಅದಕ್ಕೂ ಸರಿಪಡಿಸ್ಕೊಂಡು ಮುಂದುವರಿಯುತ್ತಾ ರೂಪಮನ, ಸದಾ ಆ ಮನಸ್ಸು ಅನ್ನೋದು ಒಳ್ಳೆಯದನ್ನೇ ಆಲೋಚನೆ ಮಾಡ್ತಾ, ನಮಗೆ ಬೇಕಾದ ವಿಚಾರಗಳೇ ಆಲೋಚನೆ ಮಾಡ್ತಾ ಮುಂದುವರಿಬೇಕು. ಇನ್ನು ಇದು ಯಾವಾಗ ಶ್ರುತಿಗೊಳಿಸ್ತೀವಿ ಸತ್ವಗುಣ ಪ್ರಧಾನವಾಗುತ್ತಲ್ಲ, ಈ ರೀತಿ ಇಡೀ ಸ್ಥೂಲ ದೇಹ ಆ ಅರೂಪ ಮನಸ್ಸಿನ ಒಂದು ಕೈವಶವಾಗುತ್ತೆ.
ಸತ್ಯ ಶರಧಿಯೊಳು ತಂಬೂರಿ ನಿತ್ಯ ಉತ್ತಮರು ಹಾಡುವ ತಂಬೂರಿ. ಮೂರು ತಂತಿಗಳು ಶ್ರುತಿಗೊಂಡಿವೆ. ಆಗ ಆ ಅರೂಪ ಮನಸ್ಸಿನ ನಾಲ್ಕನೇ ತಂತಿ ತನಗೆ ತಾನೇ ಕಂಪಿಸಲು ಪ್ರಾರಂಭವಾಗುತ್ತೆ. ಯಾವುದು ನಾಲ್ಕನೇದು ಅರೂಪ ತಂತಿ, ಅದು ಶುರು ಮಾಡುತ್ತವಾಗ ಪೂರ್ಣ ಶ್ರುತಿ ಸರಿಯಾಗಿದೆ. ಜೀವಾತ್ಮನ ಈ ತಂಬೂರಿ ಸಿದ್ಧವಾಗಿದೆ, ಆಧ್ಯಾತ್ಮದ ಕಾರ್ಯಗಳಿಗಾಗಿ ಸಿದ್ಧವಾಗಿದೆ. ಅದೇನು ಸಾಮಾನ್ಯ ಅಲ್ಲ. ಜೀವಾತ್ಮನ ಈ ತಂಬೂರಿ, ಈ ತಂಬೂರಿ ಅನ್ನೋದು ಈ ಶರೀರವೇ ಜೀವಾತ್ಮನಿಗೆ ಸಂಬಂಧಪಟ್ಟಿದ್ದು, ಅದು ಆಧ್ಯಾತ್ಮದ ಕಾರ್ಯಗಳಿಗೆ ಸಿದ್ಧವಾಗಿದೆ. ಆದರೂ ಸಹ ಬಹುಕಾಲ ಮೌನವಾಗಿದೆ, ಸುಮ್ಮನಿದೆ. ಆ ಅರೂಪ ಮನಸ್ಸು ಸಮಯ ಸಂದರ್ಭಕ್ಕಾಗಿ ಕಾಯ್ತಾ ಇದೆ. ನಾನಿದನ್ನು ತಯಾರು ಮಾಡ್ಕೊಂಡೆ, ಈ 22ನೇ ತಾರೀಕಿಗೋಸ್ಕರ ಕಾಯ್ತಾ ಇದ್ದೆ, ಇವತ್ತು ಹೇಳಬೇಕು ನಿಮ್ಮ ಎದುರಿಗೆ. ಈ ರೀತಿ ಕೆಲ ಕಾಲಾನಂತರ ಅರೂಪ ಮನಸ್ಸಿನ ಇಚ್ಛಾಶಕ್ತಿ ಜಾಗೃತವಾಗಿ ತಂಬೂರಿ ನಾಲ್ಕು ತಂತಿಗಳು ಮೀಟಲು ಪ್ರಾರಂಭ ಆಗುತ್ತೆ. ಆವಾಗ ಅಸಮ ಸಮ್ಮೇಳಕ್ಕೆ ತಂಬೂರಿ ಅದ ಹಸನಾಗಿ ನುಡಿಯುವುದು ತಂಬೂರಿ. ಶ್ರುತಿಬದ್ಧವಾಗಿದೆ. ನಾದವನ್ನು ಅನುಭವಿಸ್ತಾ ಮನಸ್ಸಿನ ಅಹಂಕಾರ ಕರಗಿ ನೀರಾಗುತ್ತೆ. ಭಕ್ತಿಯ ಪರಾಕಾಷ್ಠೆಯನ್ನು ಮುಟ್ತಾ ಇದೆ. ಅನ್ನಮಯ ಪ್ರಾಣಮಯ ಕೋಶಗಳು ಸಹ ಅತಿ ಸೂಕ್ಷ್ಮವಾಗಿ ತೀಕ್ಷ್ಣತೆಗಳಿಂದ ಎಚ್ಚೆತ್ತು ತಮ್ಮ ಮಿದುಳನ್ನು ಅಂತರ್ಮುಖಗೊಳಿಸ್ತಾ ಇದೆ. ಇಲ್ಲಿಂದ ಮುಂದಕ್ಕೆ ಅರೂಪ ಮನಸ್ಸು ಜವಾಬ್ದಾರಿ ನಿರ್ವಹಿಸುತ್ತೆ. ಇಂತಹ ಸ್ಥಿತಿಯಲ್ಲಿ ಈಗಾಗಲೇ ಯೋಗ ಮಾರ್ಗದಲ್ಲಿ ಮುಂದಿರುವಂಥ ಋಷಿಗಳು ಸಾಧಕನನ್ನು ಸ್ವೀಕರಿಸುವರು. ಋಷಿಗಳ ಕೈವಶವಾದ್ವಿ ನಾವು. ಗುರುಗಳು ನಮ್ಮನ್ನು ಯೋಗ ಮಾರ್ಗದಲ್ಲಿ ನಡೆಸೋದಕ್ಕೆ ಕೊಂಡೊಯ್ತಾರೆ. ನಾವು ಆವಾಗ ಆಸಕ್ತರಾಗ್ತೀವಿ. ಈ ರೀತಿ ತಂಬೂರಿ ಅದನ್ನೇ ಇದರಲ್ಲಿ ಶಿಶುನಾಳ ಶರೀಫರು ನೋಡಿ ಎಷ್ಟು ಚೆನ್ನಾಗಿ ಹೇಳಿದ್ದಾರೆ. ಅಸಮ ಸಮ್ಮೇಳಕ್ಕೆ ತಂಬೂರಿ ಆದ ಹಸನಾಗಿ ನುಡಿಯುವುದು ತಂಬೂರಿ. ಸೋದರ ಸೋದರಿಯರ ಅಂತರಂಗದಲ್ಲಾಗುವ ಕಂಪನಗಳನ್ನು ತಿಳಿಯಲು ಸಾಧ್ಯವಾಗಿದೆ. ಬರೀ ನನ್ನದಲ್ಲ, ನಿಮ್ಮಲ್ಲಿ ಅಂತರಂಗದಲ್ಲಿ ನಡೆಯುವಂಥ ಕಂಪನಗಳು ಅವನ್ನೂ ಸಹ ನಾ ತಿಳಿಬೇಕು.
ತಿಳಿದಾಗ ಸಾಧ್ಯವಾಗತ್ತೆ ನಾವು ಏನಾದರೂ ಹೇಳೋದಕ್ಕೆ, ಅದನ್ನು ನಿಮ್ಮ ಮನಸ್ಸಿಗೆ ಮುಟ್ಟಿಸೋದಕ್ಕೆ ಸಾಧ್ಯವಾಗುತ್ತೆ. ನೀನೀಗ ನುಡಿಯೋ ಮಾತುಗಳೆಲ್ಲ ನಿನ್ನ ಅಂತರ್ವಾಣಿಯಿಂದ ಬಂದವುಗಳಾಗಿವೆ. ಶಿಷ್ಯನಿಗೆ ಗುರುಗಳು ಹೇಳ್ತಾ ಇದ್ದಾರೆ, ನಿನ್ನ ಅಂತರ್ವಾಣಿ ಕಣೆಯಾದು ಭಾಳ ಚೆನ್ನಾಗಿದೆ, ಹೇಳು, ಇನ್ನು ಮುಂದುವರಿ ಅಂಥೇಳಿ. ಆದರೂ ಸಹ ಆಗಾಗ ಆಶೆಗಳು ಬಂದು ಕಾಡಿಸ್ತವೆ ಮಧ್ಯೆ, ಅವು ಬಲಹೀನವಾಗಿವೆ. ಆಶೆಗಳು ಕಾಡಿಸ್ತವೆ, ಆದರೆ ಬಲಹೀನವಾಗಿದ್ದಾವೆ. ನೀರು ಕುಡಿಬೇಕು, ತಡಿ, ಪರವಾಗಿಲ್ಲ. ಈ ರೀತಿ ಆಶೆಗಳು ಬಲಹೀನವಾಗಿದ್ದಾವೆ. ಈಗ ನಿನಗೆ ಆಧ್ಯಾತ್ಮ ಜ್ಞಾನ ಒದಗಿದೆ. ಋಷಿಮುನಿಗಳ ಸಂಕಲ್ಪ ಅರಿವನ್ನು ಗ್ರಹಿಸಬಲ್ಲೆ, ಕಾಮಲೋಕದ ಗ್ರಂಥಗಳನ್ನು ಓದಬಲ್ಲೆ. ಯೋಗ ಮಾರ್ಗದಲ್ಲಿ ಸಾಧಕ ಇಂಥ ಪ್ರಜ್ಞಾಮಟ್ಟ ತಲುಪಿದಾಗ ಅವನಿಗೆ ವೇದ, ಉಪನಿಷತ್ತು, ಪುರಾಣ ಯಾವ ಗ್ರಂಥದ ಅವಶ್ಯಕತೆಯೂ ಇಲ್ಲ. ಯಾಕಪ್ಪ ಅಂದರೆ ನಾನೀಗ ಭಗವದ್ಗೀತೆ, ಭಾಗವತ ಎಲ್ಲ ಪುಸ್ತಕ ಹಿಡ್ಕೊಂಡು ಓದ್ತಾ ಇದ್ದೇನೆ. ಚಂದ್ರಪ್ಪನವರೊಂದು ಯಾವುದೋ ಒಂದು ಹಾಡು ಹೇಳಿ ನನ್ನನ್ನು ಎಲ್ಲಿಗೋ ತಗೊಂಡು ಹೋಗ್ಬಿಟ್ರು ಅವರು. ಬಿಸಾಕ ಯಾವ ಪುಸ್ತಕ, ಮೊದಲು ನನ್ನ ಅರ್ಥ ಮಾಡಿಕೊ. ಈ ರೀತಿ ಪ್ರಯತ್ನದಿಂದ ನಿನ್ನಡಿಯ ಮೇಲೆ ನೀನು ಭದ್ರವಾಗಿ ನಿಲ್ಲುವಂತಾಯಿತು. ಯಾವಾಗ ಈ ರೀತಿ ಯೋಗ ಮಾರ್ಗದಲ್ಲಿ ಮುಂದೆ ಹೋಗ್ತೀವಿ, ಭದ್ರವಾಗಿ ನಿಲ್ಲುವಂತಾಯಿತು. ಈವಾಗ ನಮ್ಮ ಮುಂದಿನ ಕೆಲಸ ಏನು? ಎದುರಿಸು ಮಹಾ ಸಮರವ. ಎದುರಿಸಬೇಕು ಆ ಸಮರ. ಯಾಕೆಂದರೆ ಯೋಗ ಮಾರ್ಗದಲ್ಲಿ ಮುಂದುವರಿತಾ ಹೋಗಬೇಕಾದ್ರೆ ಸಮರ ನಡೆಯುತ್ತೆ. ಅದಕ್ಕೆ ನಾವು ಪ್ರಯತ್ನದಿಂದ ಮುಂದುವರಿಬೇಕಾಗತ್ತೆ. ಸಾಧಾರಣ ಮನುಷ್ಯ ದೈವಾಂಶ ಸಂಭೂತನಾಗುವವರೆಗೆ ಮಹಾಸಮರವನ್ನು ಎದುರಿಸಲೇಬೇಕು. ಮೊದಲನೇದಾಗಿ ಕಾಯ ವಾಚ ಮನಸ ಎಂಬ ತ್ರಿಕರಣಗಳ ಕ್ಷೇತ್ರ ಶುದ್ಧವಾಗಿರಬೇಕು. ಅದನ್ನು ಬಾಹ್ಯ ಮಾತಿನಲ್ಲಿ ಹೇಳೋದು ಎಷ್ಟು ಸುಲಭ, ಅದನ್ನು ಅದರಂತೆ ನಡೆಯೋದು ಅಷ್ಟೇ ಕಷ್ಟ. ಸತ್ವ, ರಜಸ್, ತಮಸ್ ಎಂಬ ಈ ತ್ರಿಗುಣಗಳು ಇವನ್ನು ಮೀರಿ ಮುನ್ನಡೆದು ತ್ರಿಗುಣಾತೀತನಾಗಬೇಕು. ಅಂದರೆ ಮೂರು ಗುಣಗಳು ಮೂರು ಗುಣಗಳೇನಿದೆ, ಸತ್ವ, ರಜಸ್ಸು, ತಮಸ್ಸು. ಅಂದರೆ ಸಾತ್ವಿಕನಪ್ಪ ಇವನು, ಸಮಾಧಾನಸ್ಥ ಅಂತೀವಿ. ರಜಸ್ಸು ಎರಡಕ್ಕೂ ಮಿಡ್ಲ್ನಲ್ಲಿ ಹೋಗ್ತಾ ಇರೋ, ಇಲ್ಲಪ್ಪ ನನಗೆ ಅಷ್ಟೊಂದು ಆಗಲ್ಲ, ಈ ರೀತಿ ಇರ್ತೀನಿ ಅಂತ ರಜಸ್ಸು. ಇನ್ನು ಇದು ಯಾವುದು ಯೋಚನೆ ಮಾಡದೇ ಇರೋನು ತಮಸ್ಸು, ಸುಮ್ಮನೆ ಇರ್ತಾನವನು. ಈ ರೀತಿ ಮೂರು ಗುಣಗಳಿದಾವಲ್ಲ, ಇವನ್ನ ಮೀರಿ ಮುನ್ನಡೆದು ತ್ರಿಗುಣಾತೀತನಾಗಬೇಕು. ಅದನ್ನೇ ದತ್ತಾತ್ರೇಯರು ತ್ರಿಗುಣಾತೀತ ದತ್ತಾತ್ರೇಯ ಅಂತ ಹೇಳ್ತೀವಿ. ಆ ರೀತಿ ಅವರು ಮೂರು ಗುಣಗಳನ್ನ ಮೀರಿ ಮುನ್ನಡೆದರು. ಮುನ್ನಡೆದು ಇವತ್ತು ಲೋಕ ಪೂಜ್ಯರಾದರು. ಆಸೆ ದ್ವೇಷಗಳನ್ನು ತೊರೆದು ಮುನ್ನಡಿಬೇಕು. ಇದು ಜನನ ಮರಣಗಳ ಕ್ಷೇತ್ರ. ಇದು ಇವೆಲ್ಲ ಅಪೂರ್ಣ. ಈ ಕರ್ಮಗಳನ್ನೆಲ್ಲ ನಿಭಾಯಿಸ್ತಾ ಮಹಾಸಮರದಲ್ಲಿ ಮುನ್ನಡೆಯುತ್ತಾ ಇರೋ ಸಾಧಕ ಪ್ರಜ್ಞೆಯ ಮೊಗ್ಗರಳಿ ಹೂವಾಗುತ್ತೆ. ಇಲ್ಲಿಂದ ಮುಂದಕ್ಕೆ ಪುಷ್ಪದಂತೆ ಅರಳಿರುವ ಜೀವಾತ್ಮ ತಾನೇ ಈ ಮಹಾಸಮರಕ್ಕೆ ಸೇನಾನಿಯಾಗುತ್ತಾನೆ. ಜೀವಾತ್ಮ ಅವನ ಕಂಟ್ರೋಲಿಗೆ ಬಂತೀಗ. ನಮ್ಮ ಮನಸ್ಸು, ಮೇಲ್ಮನಸ್ಸು, ಕೆಳ ಮನಸ್ಸು ಮತ್ತು ಕಾಮ ಮನಸ್ಸು ಎಲ್ಲವೂ ಸಹ ಜೀವಾತ್ಮನ ಕಂಟ್ರೋಲಿಗೆ ಬಂತು. ಇನ್ನು ಏನೋ ಉಳಿದಂಥವು ದೌರ್ಬಲ್ಯಗಳು ಮನಸ್ಸಿನಲ್ಲಿ ಇರ್ತಾವಲ್ಲ, ಅವೆಲ್ಲ ನಿಶ್ಶೇಷಗೊಳಿಸಿ ಕರ್ಮ ಫಲಗಳನ್ನೆಲ್ಲ ಸಮಾಧಾನವಾಗಿ ಏನು ಕರ್ಮ ಬರುತ್ತೋ ಅದನ್ನು ಅನುಭವಿಸಲೇಬೇಕಲ್ಲ, ಅನುಭವಿಸಿದ್ದಾಯಿತು. ಇದಕ್ಕಾಗಿ ಸಾಧಕನ ಪ್ರಜ್ಞೆ ಮೇಲ್ಮನಸ್ಸಿನಲ್ಲಿ ಕೆಲಸ ಮಾಡುತ್ತೆ. ಅದು ಕೆಳ ಮನಸ್ಸಿನಲ್ಲಿ ಕೆಲಸ ಮಾಡಿದರೆ ಆಗೋದೇ ಇಲ್ಲ. ಅನೇಕ ಜನ್ಮಗಳ ಕರ್ಮದ ರಾಶಿಯನ್ನು ಸಹನೆಯಿಂದ ಅನುಭವಿಸಿ ಮೌನವಾಗಿ ವೀಕ್ಷಿಸ್ತಾ ಇದೆ. ಅರೂಪ ಮನಸ್ಸು ಸ್ಫಟಿಕದ ಸಲಾಕೆಯಂತಾಗಿದೆ. ಈಗ ದೇಹಾತ್ಮ ಜೀವಾತ್ಮರ ಮಿಲನವಾಗಿದೆ. ದೇಹಾತ್ಮ ಮತ್ತು ಜೀವಾತ್ಮ ಸಂದರ್ಶನದ ನಂತರ ಕಾಮಲೋಕದ ಆಶೆ ಎಂಬ ಹೆಮ್ಮರವನ್ನು ಉರುಳಿಸಿ ಬೇರು ಸಹಿತ ನಾಶಗೊಳಿಸಲು ಮಹಾಸಮರ ನಡೀತಲೇ ಇದೆ. ಅದೇನು ಯೋಗ ಮಾರ್ಗದಲ್ಲಿ ಸಮರವೇ, ಆ ಸಮರಕ್ಕೆ ನಾವು ಸಿದ್ಧರಾಗಲೇಬೇಕು. ಇನ್ನು ಸಿದ್ಧವಾಯಿತು, ಈ ಒಂದು ರೀತಿ ನಾವೊಂದು ಪ್ರಯತ್ನಪಟ್ಟು ಯೋಗ ಮಾರ್ಗದಲ್ಲಿ ಮುಂದೆ ಬಂದಿದ್ದೀವಪ್ಪ ಅಂದರೆ ಸ್ಥಿತಪ್ರಜ್ಞನಾಗಿ ನಿಲ್ಲಬೇಕು. ಇದು ಮೂರನೇ ಹಂತ. ಸ್ಥಿತಪ್ರಜ್ಞ ಅಂದರೆ ಏನಪ್ಪ ಗುರುಗಳೇ? ಇದು ಶಿಷ್ಯ ಕೇಳ್ತಾನೆ, ನಿಮ್ಮ ಉಪದೇಶ ಕೇಳಿಕೊಳ್ಳುವಾಗ ಸಮಾಧಾನವಾಗಿರುತ್ತೆ, ಆದರೂ ಅದೇನೋ ದುಗುಡ ತಳಮಳ, ಇದಕ್ಕೆ ಪರಿಹಾರ ತಿಳಿಸ್ರಿ. ಆವಾಗ ಋಷಿವಾಣಿ ಆಗುತ್ತೆ, ಹಾಂ, ನಿನ್ನ ಅಂತರಂಗದ ತಳಮಳವೇ ನೀನು ಸ್ಥಿತಪ್ರಜ್ಞನಾಗುವ ದಾರಿಯಲ್ಲಿರುವೆ ಎಂಬುದಕ್ಕೆ ಸಾಕ್ಷಿ.
ಯಾವಾಗ ಅಂತರಂಗ ತಳಮಳಗೊಳ್ಳುತ್ತೆ ಆವಾಗಲೇ ಮುಂದಿನ ದಾರಿಗೆ ಹೋಗೋದಕ್ಕೆ ಸಿದ್ಧವಾಗಿದೆ, ಹೋಗ್ತಾ ಇದೆ. ಹೋಗಬೇಕಾದ್ರೆ ತಳಮಳ ಆಗಲೇಬೇಕಲ್ಲ, ಅದಾಗ್ತಾ ಇದೆ. ದೇಹಾತ್ಮ ಪ್ರಜ್ಞೆ ಜೀವಾತ್ಮ ಪ್ರಜ್ಞೆಯಲ್ಲಿ ಸೇರಿದ ಮೊದಲನೇ ಹಂತ ಇದು. ಮುಂದಿನ ಘಟ್ಟ ಎಂದರೆ ಎರಡನೇ ಹಂತದಲ್ಲಿ ಜೀವಾತ್ಮನ ಪ್ರಜ್ಞೆ ಪುರುಷಾತ್ಮನ ಪ್ರಜ್ಞೆಯಲ್ಲಿ ಸೇರೋದು. ಇದು ಮೂರನೇ ಹಂತ. ಇದು ಕೊನೆ ಹಂತ, ಪುರುಷಾತ್ಮನ ಪ್ರಜ್ಞೆ ಪರಮಾತ್ಮನ ಪ್ರಜ್ಞೆಯಲ್ಲಿ ಸೇರಿ ಹೋಗುವುದು. ಇರಲಿ, ಮೊದಲನೇ ಹಂತಕ್ಕೆ ಬರೋಣ. ಈಗ ಮೊದಲನೇ ಹಂತದಲ್ಲಿ ಶರೀರ ರಾಗಭಾವಗಳನ್ನು ತ್ಯಜಿಸಿದ ನಿನ್ನ ಪ್ರಜ್ಞೆ ಈಗ ಶುದ್ಧ ಮನಸ್ಸಿನಲ್ಲಿ ವಿರಮಿಸುತ್ತಾ ಇದೆ. ಯಾವಾಗ ಕಾಮ ಭಾವನೆಗಳ ತ್ಯಾಗ ಆಯಿತು, ಶುದ್ಧ ಮನಸ್ಸಿನಲ್ಲಿ ವಿರಮಿಸ್ತಾ ಇದೆ ಪ್ರಜ್ಞೆ. ಶುದ್ಧ ಮನಸ್ಸು ಈಗ ಎಚ್ಚರಗೊಂಡು ಮೌನಾಕಾಶದಲ್ಲಿ ಮೇಲೇರಿ ಜೀವಾತ್ಮನ ಪ್ರಜ್ಞೆಯಲ್ಲಿ ಒಂದಾಗೋದಕ್ಕೆ ಪ್ರಯತ್ನ ಪಡ್ತಾ ಇದೆ. ಇದುವರೆಗೆ ನೀನು ಕಾಣದ ಆನಂದ, ಶಾಂತಿ, ಸಮಾಧಾನಗಳನ್ನು ಯಾವಾಗ ಜೀವಾತ್ಮ ಮೇಲೇರಿ ಪ್ರಜ್ಞೆಯಲ್ಲಿ ಒಂದಾಗುತ್ತಲ್ಲ ಆವಾಗ ಸಮಾಧಾನವಾಗಿರ್ತೀವಿ. ರಾಗದ್ವೇಷಗಳ ಗೊಂದಲ, ಸುಖ ದುಃಖ ಭಯ ಭ್ರಾಂತಿಗಳ ಜೀವನ ಸಾಕಾಗ್ತಾ ಇದೆ. ನಿನ್ನ ಜೀವಾತ್ಮನಿಗೆ ಒಳ್ಳೆಯ ಉಪಾಧಿಯಾಗಿರುವೆ. ಇಷ್ಟೆಲ್ಲ ಪ್ರಯತ್ನ ಪಟ್ಟಾಗ ಯೋಗ ಮಾರ್ಗದಲ್ಲಿ ಮುಂದುವರಿಯೋದಕ್ಕೆ ಒಳ್ಳೆಯ ಅಸಮ ಸಮ್ಮೇಳಕ್ಕೆ ತಂಬೂರಿ ಹಸನಾಗಿ ನುಡಿಯುವುದು ತಂಬೂರಿ. ಈಗ ಮಾತು ಕೇಳುತ್ತೆ. ಈಗ ಜೀವಾತ್ಮನಿಗೆ ಮಿತಿಯಿಲ್ಲದ ಅತಿಯಾದ ಆನಂದ ಉಂಟಾಗಿದೆ. ಈ ಅಮೃತ ಗಳಿಗೆಗಾಗಿ ಕಾಯುತ್ತಿದ್ದ ಜೀವಾತ್ಮ ಸ್ವತಃ ತಾನೇ ನಾಯಕನಾಗಿ ತನ್ನ ಸೇನಾನಿ ಅರೂಪ ಮನಸ್ಸಿಗೆ ಆಜ್ಞಾಪಿಸ್ತಾ ಇದ್ದಾನೆ. ಇಲ್ಲಿ ನಮ್ಮ ಮನಸ್ಸು ಅರೂಪ ಮಟ್ಟಕ್ಕೆ ಹೋಗಿದೆ. ಆ ಅರೂಪ ಮಟ್ಟದ ಕಂಟ್ರೋಲಲ್ಲಿದೆ, ಜೀವಾತ್ಮನ ಕೈಯಲ್ಲಿದೆ. ಆ ಜೀವಾತ್ಮ ಅರೂಪ ಮನಸ್ಸಿಗೆ ಆಜ್ಞಾಪಿಸುತ್ತೆ. ಕೆಳಗಿನ ಮನಸ್ಸಿನಲ್ಲಿ ಕೋಟೆ ಕಟ್ಟಿಕೊಂಡಿರುವ ಅರಿಷಡ್ವರ್ಗಗಳನ್ನು, ರಾಗದ್ವೇಷಗಳನ್ನು ಕಿತ್ತುರುಳಿಸು. ಇವಾಗ ಮನಸ್ಸಿನಲ್ಲಿರುವಂಥ ಆ ಆರು ವೈರಿಗಳು ಹೇಳ್ತಾರಲ್ಲ, ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ, ರಾಗ, ದ್ವೇಷ, ಇವುಗಳನ್ನು ಕಿತ್ತು ಬಿಸಾಕು. ಇದೇ ಮಹಾಸಮರ. ಇದಕ್ಕಾಗಿಯೇ ನಿನ್ನಲ್ಲಿ ತಳಮಳ. ಇದಕ್ಕಾಗಿ ಖಿನ್ನರಾಗೋದು ಬೇಡ. ಅಂತರಂಗದಲ್ಲಿ ನಡೀತಾ ಇರಲಿ ಘೋರವಾದಂಥ ಯುದ್ಧ.
ಈ ಸಮರದಲ್ಲಿ ದೇಹಾತ್ಮ ಗೆಲುವನ್ನು ಸಾಧಿಸಿದ ಮೇಲೆ, ದೇಹಾತ್ಮದ ಊರ್ಧ್ವ ಪ್ರಜ್ಞೆ ಶ್ರುತಿಗೊಂಡಾದ ಮೇಲೆ ಇಂದ್ರಿಯಗಳ ಸೆಳೆತಕ್ಕೆ ಸಿಕ್ಕೋದಿಲ್ಲ. ಅದು ವಿಷಯಾದಿ ವಾಸನಗಳಿಂದ ದೂರವಾಗುತ್ತೆ, ರಾಗದ್ವೇಷಗಳಿಂದಲೂ ದೂರವಾಗುತ್ತೆ, ಅರಿಷಡ್ವರ್ಗಗಳನ್ನು ಬದಿಗಿರಿಸಿದೆ, ಎಲ್ಲ ಆಯಿತು. ಶಿಷ್ಯ ಮತ್ತು ಪ್ರಜ್ಞೆ ಪ್ರಶ್ನೆ ಹಾಕ್ತಾನೆ. ಈ ಪರಿಸ್ಥಿತಿಯಲ್ಲಿ ಸಾಧಕನ ನಿತ್ಯ ಜೀವನದ ಚಟುವಟಿಕೆಗಳನ್ನೇ ನಡೆಯದ ಹಾಗಾಗಿ ಜೀವನವೇ ವ್ಯರ್ಥವಾಗುತ್ತಲ್ಲ. ಎಂಥ ಪ್ರಶ್ನೆ ನೋಡ್ರಿ, ಜೀವನವೇ ವ್ಯರ್ಥವಾಗುತ್ತೆ. ಆದರೆ ಗುರುವಾಣಿ ಅದಕ್ಕೆ ಹೇಳುತ್ತೆ, ನಿಜ ನಿನ್ನ ಅನುಮಾನ, ದೇಹಾತ್ಮ ಜೀವಾತ್ಮನ ಕೋರಿಕೆಯಂತೆ ಕಾರ್ಯವೆಸಗುವುದು, ಇದಕ್ಕೆ ವಿಶ್ರಾಂತಿಯೇ ಇಲ್ಲ. ಆದರೆ ಯೋಗ ಸಾಧಕನ ಪ್ರಯತ್ನಕ್ಕೆ ಅಡ್ಡಿಪಡಿಸೋ ರಾಗದ್ವೇಷಗಳನ್ನು ಹಾಗೂ ತನ್ನ ಪ್ರಯತ್ನಕ್ಕೆ ಭಂಗ ಉಂಟು ಮಾಡುವ ಅರಿಷಡ್ವರ್ಗಗಳನ್ನು ಮೆಟ್ಟಿ ನಿಂತು ಯೋಗ ಕರ್ಮಸು ಕೌಶಲಂ ಎಂಬ ಗೀತಾವಾಕ್ಯದಂತೆ ಮುಂದುವರಿಯುವಲ್ಲಿ ಮಹಾ ಸಮರವನ್ನು ನಿರ್ವಹಿಸುತ್ತಾ ಗೆಲುವಿನ ಹೆಜ್ಜೆ ಇಡುತ್ತಾ ಮುಂದಕ್ಕೆ ಸಾಗ್ತಾ ಇದ್ದಾನೆ. ಈಗ ಕೇಳಬೇಕಾಗಿದೆ, ಏನು ಸಮರದಲ್ಲೂ ಆಯ್ತಲ್ಲ, ಸ್ಥಿತಪ್ರಜ್ಞನಾಗಿ ನಿಂತಿದ್ದು ಆಯ್ತಲ್ಲ, ಕೇಳು ಸಮರಸದಲ್ಲೂ ಗಾನ. ಇಷ್ಟೆಲ್ಲ ಪ್ರಯತ್ನಪಟ್ಟು ಯೋಗ ಮಾರ್ಗದಲ್ಲಿ ಮುಂದುವರೆದ ಮೇಲೆ ಸಮರಸದಲ್ಲಿ ಗಾನ ಕೇಳಬೇಕಾಗಿದೆ. ಶಿಷ್ಯ ಈ ಕರ್ಮರಾಶಿಯ ಕರಗಿಸುವ ಸಮರದಲ್ಲೂ ಜೀವನದ ಗಾನವೆಂಬುದು ಕೇಳಿಸುವುದೇ ಋಷಿವಾಣಿ. ಸಾಧಕನು ಎಲ್ಲಿಯವರೆಗೆ ಸ್ಥೂಲ ದೇಹ, ಕಾಮದೇಹ, ರೂಪ ಮನೋದೇಹ ಇವುಗಳ ಪರಿಶುದ್ಧ ಮಾಡಿಕೊಳ್ಳುವುದಿಲ್ಲವೋ ಅಲ್ಲಿಯವರೆಗೆ ಬರೀ ಗದ್ದಲವೇ. ಯಾವಾಗ ಸ್ಥೂಲ ದೇಹ, ಕಾಮದೇಹ, ರೂಪ ಮನೋದೇಹ ಇವುಗಳು ಪರಿಶುದ್ಧವಾಗದೇ ಇದ್ದಾಗ ಅಲ್ಲಿವರೆಗೆ ಬರೀ ಗದ್ದಲವೇ. ಎಲ್ಲಿವರೆಗೆ ಈ ತಂಬೂರಿ ತಂತಿಗಳು ನಾಲ್ಕನೇ ತಂತಿಗೆ ಶ್ರುತಿಗೊಳ್ಳೋದಿಲ್ಲವೋ ಆವಾಗ ತಂಬೂರಿ ತಂತಿಗಳನ್ನು ಮೀಟಿದರೆ ಅಪಶ್ರುತಿಯೇ ಕೇಳಲಾರದೆ ಕಿವಿ ಮುಚ್ಚಿಕೊಳ್ಳಬೇಕಾಗತ್ತೆ. ಅಂದರೆ ಈ ತಂಬೂರಿ ನಾಲ್ಕು ತಂತಿಗಳು ಪರಸ್ಪರ ಶ್ರುತಿಬದ್ಧಗೊಳಿಸಿಕೊಂಡಾಗ, ಅಂದರೆ ಚತುಷ್ಕರಣಗಳು, ಅನ್ನಮಯ ಪ್ರಾಣಮಯ ಕೋಶ, ಸ್ಥೂಲ ಉಪಾಧಿ, ರಾಗಭಾವಗಳ ಕೋಶ, ಸಂಕಲ್ಪಮಯ ರೂಪ ಮನಸ್ಸು ಹಾಗೂ ಅರೂಪ ಮನಸ್ಸು ಪೂರ್ಣ ಶುದ್ಧಿ ಮಾಡಿಕೊಂಡು ಜೀವಾತ್ಮನಿಗೆ ಅರ್ಪಿಸಿದಾಗ ಅಂತರಂಗದ ಮೌನದಲ್ಲಿ ದಿವ್ಯಗಾನವು ಕೇಳಿಬರುವುದು.
ಋಷಿವಾಣಿಯನ್ನು ಅರ್ಥ ಮಾಡಿಕೊಂಡು ಯೋಗ ಮಾರ್ಗದಲ್ಲಿ ಸುದೀರ್ಘವಾಗಿ ಮುನ್ನಡೆಯುತ್ತಿರುವ ಸಾಧಕನ ಸ್ಥೂಲ ದೇಹ ಇತರರ ಒಳಿತಿಗಾಗಿ, ಪರಹಿತಕ್ಕಾಗಿ ಕೆಲಸವನ್ನು ಮಾಡುತ್ತೆ. ಸಾಧಕನ ಕಾಮದೇಹ ಸತ್ಸಂಕಲ್ಪಗಳನ್ನೇ ಮನೋದೇಹಕ್ಕೆ ನೀಡುತ್ತೆ. ಆವಾಗ ಮನೋದೇಹ ಅರೂಪ ಮನಸ್ಸಿನ ವಿಶಾಲವಾದ ಬಯಲಿನಲ್ಲಿ ಮೌನಾಕಾಶದಲ್ಲಿ ವಿರಮಿಸುತ್ತಾ ಇರುತ್ತದೆ. ಅಲ್ಲಿಂದ ಮುಂದಕ್ಕೆ ಸಾಗುವುದು ಜೀವಾತ್ಮನ ಪಯಣ ಪುರುಷಾತ್ಮನ ಕಡೆಗೆ. ನಮಸ್ತೆ.